ಶ್ರೀ ಶ್ರೀ ತಾಂಡವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀ ತಾಂಡವೇಶ್ವರ ಸ್ವಾಮಿಯ ಮೂರ್ತಿಗೆ ಬೆಳಗ್ಗೆಯಿಂದಲೇ ವಿಶೇಷವಾಗಿ ಕ್ಷೀರಾಭಿಷೇಕ, ರುದ್ರಾಭಿಷೇಕ, ಕುಂಕುಮಾರ್ಚನೆ ಹಾಗೂ ಮಹಾಮಂಗಳಾರತಿ, ದೇವರಿಗೆ ರಾತ್ರಿ ವಿಶೇಷ ಪೂಜೆ ಹಾಗೂ ಅಲಂಕಾರವನ್ನು ಮಾಡಲಾಗಿತ್ತು. ಶಿವರಾತ್ರಿ ಹಬ್ಬದ ಜಾಗರಣೆ ಪ್ರಯುಕ್ತ ಶ್ರೀ ತಾಂಡವೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ವತಿಯಿಂದ ಕುಮಾರಿ ಪರಿಜ್ಞಾವಿ ಹಾಗೂ ಆಶ್ಮಿಕಲಾ ಕುಟೀರ ಇವರಿಂದ ಭರತನಾಟ್ಯ, ಶ್ರೀ ವೆಂಕಟೇಶ್ವರ ವಿದ್ಯಾನಿಕೇತನ ಶಾಲೆ ತಂಡವಾದವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ರಾಜ್ಯ ಒಕ್ಕಲಿಗ ಸಂಘದ ಮಾಜಿ ಉಪಾಧ್ಯಕ್ಷರಾದ ಎಚ್ಎಲ್ ಶಿವಣ್ಣನವರು ಜ್ಯೋತಿ ಬೆಳಗಿಸುವ ಮುಖಾಂತರ ನೆರವೇರಿಸಿದ್ದರು.
ಕವಿತೆ ಇದನ್ನು ಸ್ವಾಮಿಯೇ ಬಳಸಿದ್ದು ಎಂದು ಹೇಳಲು ನಾನು ತುಂಬಾ ಇಚ್ಛಿಸ್ತೀನಿ.
ನಂತರ ಮಾತನಾಡುತ್ತಾ, ಸುಮಾರು ಹಳೆಯ ಚೋಳರ ಕಾಲದ ಸಾವಿರ ವರ್ಷಗಳ ಹಿಂದಿನ ದೇವಸ್ಥಾನವಾಗಿದೆ. ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಲು ತಮ್ಮೆಲ್ಲರ ಸಹಕಾರ ಮುಖ್ಯ. ಆದ್ದರಿಂದ ಶ್ರೀ ತಾಂಡವೇಶ್ವರ ಸ್ವಾಮಿ ಒಕ್ಕಲುತನದವರು ಅಂದ್ರೆ ಕುಲದವರು ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ತನು ಮನ ಧನವನ್ನು ಅರ್ಪಿಸಿ ನೂತನ ದೇವಾಲಯದ ಕಟ್ಟಡವನ್ನು ನಿರ್ಮಿಸಲು ಸಹಾಯ ಮಾಡಬೇಕೆಂದು ಮನವಿ ಮಾಡಿದರು.
ಇದು ಬುಕ್ನ ಬರೆದಿದ್ದಾರೆ, ಹೇಳಿದ್ರು ನಿಮಗೆಲ್ಲ ಹೇಳಿದ್ದಾರೆ. ಇದಾಗಲೇ ಗೌಡ್ರ ಇದ್ದಾಗಲೇ ಅದು ಫಂಕ್ಷನ್ ಮಾಡಿ ಬಿಡುಗಡೆ ಮಾಡಿದ್ರು. ನಿಜವಾಗ್ಲೂ ಇದು ಬಹಳ ಮೆಚ್ಚುವಂಥ ವಿಷಯ. ಯಾಕೆಂದರೆ ಅವರು ನಮ್ಮ ದೇವಸ್ಥಾನದ ಬಗ್ಗೆ ಅಪಾರವಾದ ಕಾಳಜಿ ಇಟ್ಕೊಂಡು ನಮ್ಮ ದೇವಸ್ಥಾನದ ಇತಿಹಾಸವನ್ನು ಬರೆದಿದ್ದಾರೆ. ನಿಜವಾಗಿ ಕೂಡ ಇದು ನಮಗೆ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಬರೀ ಈ ದೇವಸ್ಥಾನಕ್ಕೆ ಅತಿ ಹೆಚ್ಚಿನ ಸಹಾಯ ಮಾಡಬೇಕು. ಯಾಕೆಂದರೆ ನಮ್ಮೂರಿನಲ್ಲಿ ಅನೇಕ ದೇವಸ್ಥಾನಗಳಿಗೆ ಜನ ದುಡ್ಡು ಕೊಟ್ಟು ಕೊಟ್ಟು ಬಹಳ ಇದು.
ಈ ಒಂದು ದೇವತಾ ಕಾರ್ಯಕ್ರಮದಲ್ಲಿ ಗ್ರಾಮದ ಎಲ್ಲಾ ದೇವಸ್ಥಾನದ ಸಮಿತಿಯ ಪದಾಧಿಕಾರಿಗಳು, ಮುಖಂಡರು, ಯುವಕರು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಮಹಿಳಾ ಮಂಡಳಿಯ ಪದಾಧಿಕಾರಿಗಳು ಹಾಗೂ ಭಕ್ತಾದಿಗಳು ಹಾಜರಿದ್ದು ದೇವರ ದರ್ಶನವನ್ನು ಪಡೆದರು.
ಋಷಿಗಳು, ಆ ಯಾಮ ಋಷಿಗಳಾದವರು ಒಂದು ತಪಸ್ಸು.
ಒಬ್ಬನ ಕೈಲಾಗುದಿಲ್ಲ, ಒಬ್ಬನ ಕೈಲಾಗುದಿಲ್ಲ.